ಸರ್ಕಾರಿ ಇಲಾಖೆಗಳು ಇವತ್ತು ಯಾವ ನಿಟ್ಟಿನಲ್ಲಿ ಪ್ರತಿದಿನನೂ ಉಗ್ದಿ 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 ಇವ್ರಿಗೆ ನಾಚಿಕೆ ಮಾಡಿ ಅಥವಾ ಸರ್ಕಾರಿ ಸಂಬಳಕ್ಕೆ ಒಂದೇನೋ ಒಂದು ಗೌರವಯುತವಾಗಿ ಕೆಲಸ ಮಾಡುವಂತಹ ಯಾವ ನಿಟ್ಟಿನಲ್ಲೂ ಇವತ್ತು ಆಡಳಿತ ಸುಧಾರಣೆ, ಆಡಳಿತ ಅಡ್ಮಿನಿಸ್ಟ್ರೇಷನ್ ಇವತ್ತೇನಿದೆ ಫೇಲ್ಯೂರ್ ಆಗಿ ರಾಜ್ಯ ಸರ್ಕಾರದಲ್ಲಿ ಇಂಥ ಕಾರ್ಯವೈಖರಿ ನಡೀತಾ ಇದೆ. ದಯವಿಟ್ಟು ಇದನ್ನು ಗಮನಿಸಬೇಕು.
ನೋಡಿ, ಇದು ರಾಜನಗುಂಟೆ ವ್ಯಾಪ್ತಿ ರೆವಿನ್ಯೂ ಆಫೀಸಲ್ಲಿ ಸಂಬಂಧಪಟ್ಟಂತೆ ಅಲ್ಲಿ ಯಾರು ಇಲ್ಲ. ಹಾ, ಅಕ್ಕವರೊಬ್ಬರು ಇದ್ದಾರೆ. ಅಕ್ಕ, ನೀವು
ಗ್ರಾಮ ಸೇವಕರು ಸರ್ ನಾವು.
ಗ್ರಾಮ ಸೇವಕರ? ಎಲ್ಲೋಗಿದ್ದಾರೆ ಎಲ್ಲರೂ?
Sir, Suresh sir, Lingaraj sir record ರೂಮಲ್ಲಿ ಹೋಗವ್ರೆ, ಡ್ಯೂಟಿ ಹಾಕವ್ರೆ.
ಹಾ, ಓಕೆ.
ಆ ಇದ್ರಲ್ಲಿ ಕಾಕೋಳಲ್ಲಿ ಇಬ್ರು ಇದಕ್ ಹೋಗಿದಾರೆ, ಸರ್ವೆಗೆ ಹೋಗಿದ್ದಾರೆ.
ಹಾ ಹಾ
ಇನ್ನ ಬಸವರಾಜ್ ಸರು, ಆಚಾರ್ ಸರು ಇವ್ರು ಇದಕ್ ಹೋಗಿ ಕೋರ್ಟ್ ಕೇಸ್ಗೆ ಹೋಗವ್ರೆ.
ಹಾ. ಹಾ, ಸರಿ ಆಯ್ತು. ಅವರು ಒಂದು ಬುಕ್ ಇರ್ಬೇಕಲ್ಲ, ನಾವ್ ಎಲ್ಲಿ ಹೋಗ್ತಾ ಇದೀವಿ ಅದನ್ನ ಮೇಂಟೈನ್ ಮಾಡ್ಬೇಕಲ್ಲ. ಬುಕ್ ಅಲ್ಲಿ ಬರ್ದ್ಬಿಟ್ಟು ಹೋಗ್ಬೇಕು, ನಾವ್ ಇಂಥ ಜಾಗಕ್ಕೆ ಹೋಗ್ತಾ ಇದೀವಿ, ಇಂಥ ಕೆಲ್ಸದ ಮೇರೆಗೆ ಹೋಗ್ತಾ ಇದೀವಿ ಅಂತ.
ಸರ್, ಆಫೀಸಲ್ಲಿ ಇದಾರೆ ಸರ್, ತಾಲೂಕ್ ಆಫೀಸಲ್ಲಿ ಇದಾರಲ್ಲ ಸರ್ ಅಲ್ಲಿ.
ಅಲ್ಲ, ತಾಲೂಕ್ ಆಫೀಸಲ್ಲಿ ಇದ್ರೆ ಇಲ್ಲಿ ಯಾರು ಇರ್ತಾರೆ? ಇದು ಅವ್ರ ಆಫೀಸು.
ಗ್ರಾಮ ಸೇವೆ ಇದೆ ಇಲ್ಲಿ, ಅಲ್ಲಿ ಹೋಗಿದ್ದಾರೆ.
ಹಾ, ಅಲ್ಲ, ಏನೇ ಆಗಿರ್ಲಿ, ಇಲ್ಲಿ ಒಬ್ರು ಕೂಡ ಅಧಿಕಾರಿಗಳಿಲ್ಲ ಅಂತಂದಾಗ ಸಾರ್ವಜನಿಕರು ಬಂದು ಅವ್ರ ಕ- ಪ್ರಶ್ನೆನ ಯಾವ ರೀತಿಯಾಗಿ ಆ, ಸ ಏನು ಆಲೋಪನೆ ಮಾಡ್ಕೊಂತಾರೆ? ಯಾರು ತಗೊಂತಾರೆ ಪ್ರಶ್ನೆಗಳನ್ನ? ಯಾರು ಇದ್ ಮಾಡ್ತಾರೆ? ಮತ್ತೆ ಹೋದ್ರೆ ಹೋಗ್ಲಿ, ಇಷ್ಟು ಜನ ಅಧಿಕಾರಿಗಳು ಎಲ್ಲಿ ಹೋದ್ರು? ಒಬ್ಬರಾದ್ರೂ ಓಕೆ, ಇಲ್ಲ ಇಬ್ಬರಾದ್ರೂ ಓಕೆ. ಏನು ಯಾರು ಇಲ್ವಲ್ಲ? ಎಲ್ಲ ನೋಡಿ ಕುಲ್ಲಂಕುಲ ಸ್ನೇಹಿತರೆ ನೋಡಿ, ಆ ಆ ಸೀಟಲ್ಲೂ ಕೂಡ ಯಾರು ಇಲ್ಲ. ಏನೋ ಮಾದಪ್ಪನ ಹಳ್ಳಿ ಕಂದಾಯ ವೃತ್ತಿ ಅಂತೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ. ಆ ಯಾರು ಕೂಡ ಇಲ್ಲ. ಮತ್ತೆ ಇಲ್ಲಿ ಏನು ಕಾಕೋಳು ಕಂದಾಯ ವೃತ್ತಿ, ಇದು ಯಾರು ಇಲ್ಲ. ಇಲ್ಲಿ ವಿಶ್ವನಾಥ್ಪುರ ಕಂದಾಯ ವೃತ್ತಿ, ಇಲ್ಲೂ ಕೂಡ ಎಲ್ಲ ಆ ಎಲ್ಲಿ ಹೋಗಿದ್ದಾರೆ, ಏನಕ್ಕೆ ಹೋಗಿದ್ದಾರೆ, ಮೇಂಟೈನ್ ಮಾಡ್ಬೇಕಾಯ್ತು. ನಾವ್ ಎಲ್ಲಿ ಹೋಗ್ತಾ ಇದೀವಿ, ಏನ್ ಕೆಲ್ಸ ಮಾಡ್ತಾ ಇದೀವಿ, ಎಲ್ಲಿಗೆ ಹೋಗ್ತಾ ಎಲ್ಲಿಗೆ ಹೋಗಿ ಎಷ್ಟೊತ್ತಿಗೆ ಬರ್ತೀವಿ, ಅಥವಾ ಬರಕ್ ಆಗ್ಲಿಲ್ಲ ಅಂದ್ರೂ ಕೂಡ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅನ್ನೋದನ್ನೊಂದು ಮಾಹಿತಿನಾದ್ರೂ ಇರ್ಬೇಕು.
ಎಲ್ಲ ಅಲ್ಲಿ
ಬಂಧುಗಳೇ ನೋಡಿ, ಯಾರು ಇದೇನೋ ಚಲ್ಲಳ್ಳಿ ಕಂದಾಯ ವೃತ್ತಿ, ಇಲ್ಲಿ ಕೂಡ ಯಾರು ಇಲ್ಲ. ಆ, ಏನೋ ರಾಜಸ್ಥಾನ ನಿರ್ ಏನೋ ನಿರ್ವೀಕ್ಷರ ಅರಕೇರಿ ವೃತ್ತ ನಿರೀಕ್ಷಕರು ಅವ್ರದ್ದು ಇಲ್ಲ. ಮತ್ತೆ ವೇರು ಎಲ್ಲೋ ಹೋಗಿದಾರಂತೆ, ಬಟ್ ಅವರು ಕೂಡ ಇಲ್ಲ. ಬಟ್ ಯಾರು ಒಬ್ಬ ಅಧಿಕಾರಿ ಕಡತನ ಮೇಲೆ ಕಂದಾಯ ವೃತ್ತಿ ಅವರು ಕೂಡ ಯಾರು ಇಲ್ಲ. ಎಲ್ಲಿಗೆ ಹೋಗಿದ್ದಾರೆ? ಇಷ್ಟು ಜನ ಒಂದೇ ದಿವಸ ಎಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ? ಯಾರಾದ್ರೂ ಒಬ್ರು ಇರ್ಬಹುದಾಗಿತ್ತು, ಯಾರು ಒಬ್ರು ಇಲ್ವಲ್ಲ ಮಾಹಿತಿ ಕೊಡ್ಲಿಕ್ಕೆ? ಹಾ, ಇವತ್ತು ಇವತ್ತಿನ ದಿನಾಂಕ
ಸರ್, ಎಲ್ಲ ಇದು ಹೇಳಿದ್ನಲ್ಲ ಸರ್, ಈ ಕಡೆ ಹೋಗಿದ್ದಾರೆ ಅಂತ.
ಅಲ್ಲ, ಹೇಳಿದ್ರೆ ಬರೋದಿಲ್ಲ ಕಣಮ್ಮ. ಅದು ಇರೋದ್ರಿಂದ ಏನ್ ಗೊತ್ತಾಕ, ಅದ್ರಲ್ಲಿ ಮೇಂಟೈನ್ ಮಾಡ್ಬೇಕು, ಒಂದ್ ಬುಕ್ ಮೇಂಟೈನ್ ಮಾಡ್ಬೇಕು. ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅನ್ನೋದನ್ನ ತಿಳಿಸ್ಬೇಕು. ನೋಡಿ ಬಂಧುಗಳೇ, ಹನ್ನೊಂದು ಗಂಟೆ ನಲವತ್ತು ನಿಮಿಷ ಆಗಿದೆ. ಇವತ್ತು ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು. ನೋಡಿ ದಿನಾಂಕ ನೋಡಿದ್ರೆ, ದಿನಾಂಕನು ನೋಡಿ, ಎರಡನೇ ತಾರೀಕು ಕಾಣಿಸ್ತದೆ ಅನ್ಕೊಂಡಿದ್ದೀನಿ. ಎರಡನೇ ತಾರೀಕು ಹನ್ನೊಂದನೇ ಹನ್ನೊಂದು ಹನ್ನ ಏನೋ ಟೈಮ್ ಹನ್ನೊಂದು ನಲವತ್ತಾಗಿದೆ. ಬಟ್ ಹನ್ನೊಂದು ನಲವತ್ತಾದ್ರೂ ಕೂಡ ಈ ರಾಜನ ಏನು ತಾ ಏನು ವಿ ಆರ್ ಐ ಆಫೀಸಲ್ಲಿ ಯಾರು ಸಹ ಒಬ್ರು ಇಲ್ಲ. ಹೇಳಿ ಫೋನ್ ಮಾಡಿ, ಅಲ್ಲಿ ಯಾರು ಈ ತರ ಕೆ ಆರ್ ಎಸ್ ಪಾರ್ಟಿಯಿಂದ ಬಂದಿದ್ದಾರೆ, ಇಲ್ಲಿ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಸೂಚನೆ ಇದೆ ಅಂತ ಫೋನ್ ಮಾಡಿ ಅಕ್ಕ,
ಯಾರಿಗೆ ಯಾರಿಗೆ ಮಾಡ್ಬೇಕು ಸರ್?
ಫೋನ್ ಮಾಡಿ. ನಿಮ್ಮ ಯಾರು ಮೇಲಧಿಕಾರಿಗಳು ಇದ್ದಾರೆ ಇಲ್ಲಿ, ಅವ್ರು ಯಾರು ನಿಮ್ಗೆ ಇದಾರೆ ಅವ್ರನ್ನ ಫೋನ್ ಮಾಡಿ ಅವ್ರಿಗೇನೆ. ನೋಡಿ, ರಾಜಸ್ವ ನಿರೀಕ್ಷಕರ ಕಚೇರಿ, ಗ್ರಾಮ ಆ ಹರಕೆರೆ ವೃತ್ತ, ಆಡಳಿತ ಅಧಿಕಾರಿಗಳು, ಹೆಸರುಘಟ್ಟ ಹೋಬಳಿ, ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ನೋಡಿ, ಇಷ್ಟು ಜನದಲ್ಲಿ ಇವರೆಲ್ಲ ಏನೇನ್ ಬೋರ್ಡ್ ಅಲ್ಲಿ ಹಾಕೊಂಡಿದ್ದಾರೆ, ಈ ಬೋರ್ಡ್ ಅಲ್ಲಿ ಯಾರು ಒಬ್ರು ಇಲ್ಲ. ಸಾರ್ವಜನಿಕರು ತಮ್ಮ ಕೆಲ್ಸದ ಮೇರೆಗೆ ಏನಾದ್ರು ಬಂದ್ರೆ ಯಾರನ್ನ ಕೇಳ್ಬೇಕು ಅಂದ್ರೆ, ಆತ ರಜಾ ಹಾಕೊಂಡ್ ಬಂದಿರ್ತಾನೆ, ಆತ ಕೆಲ್ಸ ಬಿಟ್ಟು ಬಂದಿರ್ತಾನೆ, ಆ ಕೆಲ್ಸಕ್ಕೆ ರಜಾ ಹಾಕೊಂಡ್ ಬಂದಿರ್ತಾನೆ, ಇಲ್ಲ ಏನೋ ಒಂದ್ ಎರಡು ಅವರು ಏನೋ ನಮ್ ಕೆಲ್ಸ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಬಂದಿರ್ತಾರೆ. ಆದ್ರೂ ಕೂಡ ಇಲ್ಲಿ ಯಾರು ಒಬ್ರು ಇಲ್ಲ ಅಂತಂದ್ರೆ ಇನ್ ಎಷ್ಟರ ಮಟ್ಟಿಗೆ ಇದು ಸರಿ? ಇದು ರಾಜಾನುಕುಂಟೆ ವ್ಯಾಪ್ತಿಗೆ ಒಳಪಟ್ಟುವಂತಹ ಏನೋ ರಾಜಸ್ವ ನಿರ್ಲಿ ಏನೋ ನಿರೀಕ್ಷಕರ ಕಚೇರಿ, ಕಂದಾಯ ಇಲಾಖೆ. ಹಾ ಇದು ನಡೀತಾ ಇರೋಂಥದ್ದು ಬಂಧುಗಳೇ. ಆ ನೋಡಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಹಾ ಇಲ್ಲಿ ಅಕ್ಕವರು ಒಬ್ರೇ ಇದ್ದಾರೆ. ಅವ್ರೇನೋ ಪಂಚಾಯತಿ, ನೀವು ಪಂಚಾಯತಿಯಲ್ಲಿ ಗ್ರಾಮ ಸಹಾಯಕರು, ಆ ಪಂಚಾಯತಿಯಲ್ಲಿ ಗ್ರಾಮ ಸಹಾಯಕರು ಬಂದು ಪಾಪ ಇಲ್ಲಿ ಅವ್ರಿಗೆ ಕಾಯ್ತಾ ಇದ್ದಾರೆ.
ಗ್ರಾಮ ಸಹಾಯಕ ಸರ್.
ಆ ಕಾಯ್ತಾ ಇದ್ದಾರೆ ಅನ್ನೋದಕ್ಕಿಂತ ಏನು ಆಫೀಸಲ್ಲಿ ಯಾರು ಇಲ್ವಲ್ಲ, ಏನನ್ನ ಕದ್ದು ಮುಚ್ಚಿ ಏನಾದ್ರು ಎತ್ಕೊಂಡು ಹೋಗ್ಬಿಟ್ಟವ್ರು ಫೈಲ್ ಗೀಲು ಹಾಗೆ ಹೀಗೆ ಅಂದ್ಬಿಟ್ಟು ಅವ್ರನ್ನ ಇಲ್ಲಿ ಕಳ್ಸಿದ್ದಾರೆ. ಹಾ ಇಲ್ಲಿ ಅವ್ರು ನೋಡ್ಕೊತಾ ಇದ್ದಾರೆ, ಇಲ್ಲೇ ನಾ ಕೆಲಸ ಮಾಡೋದು. ಬಟ್ ಆದ್ರೂ ಕೂಡ ಯಾರು ಒಬ್ರು ಇಲ್ವಲ್ಲ, ಏನು ಎತ್ತ. ಹಾ ಇದು ನಮ್ಮಲ್ಲಿ ಆಗ್ತಾ ಇರೋಂಥದ್ದು ಘಟನೆ ಬಂಧುಗಳೇ. ನೋಡಿದೀರಾ ನೀವು ಆಲ್ರೆಡಿ ಏನು ವಿ ಆರ್ ಐ ಆಫೀಸಲ್ಲಿ ಯಾರು ಸಹ ಒಬ್ರು ಇಲ್ಲ. ಅಂದ್ರೆ ಇಲ್ಲಿ ಸರ್ಕಾರಿ ಕೆಲಸ ಮಾಡಕ್ ಬಂದವ್ರ, ಅದು ಯಾರು ಕೆಲಸ ಮಾಡಕ್ ಬಂದವ್ರೆ ಗೊತ್ತಿಲ್ಲ. ಅಂದ್ರೆ ಯಾರಾದ್ರೂ ರೈತರು ಅಥವಾ ಯಾರಾದ್ರೂ ಬಂದ್ರೆ ಅವ್ರ ಪ್ರಶ್ನೆಗಳನ್ನ ಅಥವಾ ಅವರ ಅಹವಾಲುಗಳನ್ನ ಯಾರು ಸ್ವೀಕರಿಸ್ತಾರೆ? ಯಾರು ಇಲ್ವಲ್ಲ. ಕುಲ್ಲಂ ಕುಲ್ಲ ಈ ರಜೆ ಹಾಕೊಂಡು ಹೋದವ್ರಲ್ಲಿ ಬೀಗನ ಹಾಕ್ಬಿಡ್ರಕ್ಕ, ಅಕ್ಕ ಬೀಗ ಹಾಕ್ಬಿಟ್ರೆ ಇನ್ನೂ ಒಳ್ಳೇದು. ಯಾರು ಪಾಪ ಬರೋದಿರ ಆಚೆ ಕಡೆನ ಹೋಗ್ತಾರೆ, ಇಲ್ಲಿ ಒಳಗಡೆ ಬಂದು ಎಲ್ಲಾರ್ನು ಬಂದು ಅವರ ಚೇರ್ಗಳನ್ನ ನೋಡ್ಕೊಂಡು ಹೋಗೋದಕ್ಕ. ಒಳ್ಳೆ ಲಕ್ಸುರಿಯಸ್ ಚೇರುಗಳು ಬಂಧುಗಳೇ, ಒಳ್ಳೆ ಲಕ್ಸುರಿಯಸ್ ಚೇರುಗಳು, ಒಳ್ಳೆ ಬಿಲ್ಡಿಂಗ್, ಒಳ್ಳೆ ಕಟ್ಟಡ. ಆದ್ರೆ ಇದು ಒಂದು ಒಬ್ರು ಕೂಡ ಸಾರ್ವಜನಿಕರ ಕೆಲ್ಸಕ್ಕೆ ಬರ್ತಾ ಇಲ್ದಿದ್ದಂಗ ಆಗ್ಬಿಟ್ಟಿದೆ. ನೀವು ನೋಡ್ತಾ ಇರ್ಬೋದು, ಯಾರು ಒಬ್ರು ಇಲ್ಲ, ಯಾರು ಇಲ್ಲ. ಏನಕ್ಕೆ ಇವಾಗ ಯಾರೋ ಒಬ್ರು ಬರ್ತಾರೆ, ಏನೋ ಒಂದ್ ಪ್ರಶ್ನೆ ಮಾಡ್ತಾರೆ, ಏನಕ್ಕೊಂದು ಅಹವಾಲ್ನ ಕೊಡಕ್ ಬರ್ತಾರೆ, ಯಾರು ಸ್ವೀಕಾರ ಮಾಡ್ತಾರೆ? ಅಣ್ಣ ಹಾ ಏನಕ್ ಬಂದ್ರಿ?
ಓ ಸ್ವಾಮಿ, ಹೆಗ್ಗಡೆ ಸಾಹೇಬ್ರು.
ಸೆಕ್ರೆಟರಿ ಸಾಹೇಬ್ರು ಏನ್ ಕೆಲ್ಸದ ಮೇರೆಗೆ ಅಣ್ಣ?
ಆ, ಸ್ವಾಮಿ, ನನಗೆ ಇಲ್ಲಿ ಕಾಗದ ಪತ್ರಗಳು ಕಾಗದ ಪತ್ರಗಳು
ಹಾ, ಕಾಲ ಏನು
ಈ ಕೆಲವು ಕಂದಾಯ ಪತ್ರಗಳು ಕಟ್ಟಬೇಕಲ್ಲ ಸ್ವಾಮಿ.
ಕಂದಾಯ ಪತ್ರಗಳನ್ನ ಕಟ್ಟಕ್ ಬಂದ್ರಿ, ಯಾರು ಕಟ್ತೀರಿ? ಎಲ್ಲಿ ಕಟ್ತೀರಾ?
ಸೆಕೆಂಡ್ ಸಾಹೇಬ್ ಬಂದು ಕಟ್ತೀವಿ.
ಎಲ್ಲಿ ಎಲ್ಲಿದ್ದಾರೆ?
ಇನ್ನು ಮನೆಯಿಂದ ಹೊರಟವ್ರೆ ಹೆಂಗೋ, ಮನೆಯಿಂದ ಹೊರಟವ್ರೆ ಹೆಂಗೋ.
ಹಾ, ಮನೆಯಿಂದ ಹೊರಡವ್ರೆ ಹೆಂಗೋ. ಎಷ್ಟು ಎಷ್ಟಾಗೈತೆ ಟೈಮ್ ಈಗ?
ಏನ್ ಸ್ವಾಮಿ ನಾವು ರೈತರಿಗೆ
ಹಾ, ನಿಮ್ಗೆ ಗೊ- ಪಾಪ ಗೊತ್ತಿಲ್ಲ. ಈಗ ಹನ್ನೊಂದು ನಲ್ವತ್ತಾಗಿದೆ ಟೈಮು. ಹಾ, ಯಾರು ಇಲ್ವಲ್ಲ, ಇದಕ್ಕೇನೆ ಹೇಳ್ತೀರಾ ನೀವು?
ಇನ್ನೇನು
ಇಂತಹ ರೈತರು ಪಾಪ ಕೆಲಸ ಕಾರ್ಯ ಹೊಲ ಜಮೀನು ಕೆಲಸನೆಲ್ಲ ಬಿಟ್ಟು ಇಂಥ ಅಯೋಗ್ಯರುಗಳನ್ನ ಹುಡ್ಕೊಂಡು ಬರೋಕ್ಕೆ ಇವತ್ತು ಇಲಾಖೆಗಳು ಇದನ್ನು ಬಹುಶಃ ಎಲ್ಲ ನಮ್ಮ ರಾಜ್ಯದ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರುಗಳು ಏನಿದ್ರ ದಯವಿಟ್ಟು ಬೇಕು. ಎಲ್ಲೋ ಕೂತ್ಕೊಂಡು ಯಾವುದೋ ಒಂದು ನಾಲ್ಕು ದಿನ ನಾಲ್ಕು ಜನ ಯಾವುದೋ ಒಂದು ಕ್ಯಾಮ್ರಾ ಮುಂದೆ ಹೋಗಿ ನಿಂತ್ಕೊಂಡು ಇಲಾಖೆಗಳಲ್ಲಿ ತಾಟ್ ಕೂಟ್ ಅನ್ನೋ ಬದಲು ಇಂಥವ್ರನ್ನ ಫಸ್ಟು ಕಡಾಖಂಡಿತವಾಗಿ ಸಸ್ಪೆಂಡ್ ಅಲ್ಲ ಡಿಸ್ಮಿಸ್ ಮಾಡಬೇಕು, ಕೆಲಸದಿಂದ ವಜಾ ಮಾಡ್ಬೇಕಿಂತ ಅಯೋಗ್ಯರುಗಳನ್ನ. ಅದನ್ನ ಮಾಡೋದ್ ಬಿಟ್ಟು ಎಲ್ಲೋ ನಾಲ್ಕು ಜನ ಮೀಡಿಯಾಗಳು ಬಂದಾಗ ಡೈಲಾಗ್ಗಳು ಹೊಡ್ಕೊಂಡು ತಾವು ನಿಂತ್ಕೊಳ್ಳೋ ಬದಲು ಅಧಿಕಾರಿ ವರ್ಗಗಳನ್ನ ಕಡ್ಡಾಯವಾಗಿ ನಿವೃತ್ತಗೊಳಿಸಿ ಡಿಸ್ಮಿಸ್ ಮಾಡಿಸಿ ಇವ್ರನ್ನ. ಅದಾಗಲ್ವೇ, ಈಗ ರೈತರು ಬಂದು ನಿಂತಿದ್ದಾರೆ, ಅವ್ರು ಬಂದು ಅವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಸ್ ಚಾರ್ಜ್ ಹಾಕೊಂಡು ಇಂಥ ಅಯೋಗ್ಯರುಗಳಿಗೆ ಕಾನೂನು ಪ್ರಕಾರ ಪಾಪ ಏನೋ ಕಂದಾಯ ಕಟ್ಟಕ್ಕೆ ಬಂದಿರತ್ತ ಆ ಇಂಥವ್ರು ಬಂದಾಗ್ಲೂ ಒಂದು ನಾಮಫಲಕಗಳಿಲ್ಲ, ಸರಿಯಾದಂತಹ ಮಾಹಿತಿಗಳಿಲ್ಲ, ಅವ್ರೇನು ಬದುಕಿದಾರೋ ಸತ್ತೋಗಿದಾರೋ ತಿಥಿ ಮಾಡಿಸ್ಕೊಳಕ್ ಹೋಗಿದಾರೋ ಅಥವಾ ಏನು ಏನು ಅಟ್ಲೀಸ್ಟ್ ಏನು ಒಂದು ಅಟ್ಲೀಸ್ಟ್ ರಿಜಿಸ್ಟರ್ ಏನು ಮೇಂಟೈನ್ ಮಾಡ್ಬೇಕಾಗಿರುತ್ತೆ ಇಲಾಖೆಗಳಲ್ಲಿ ಯಾರೂ ಇಲ್ಲ. ಅಲ್ಲಿ ಓನರು ಅಂತ ಅಲ್ಲಿ ಆಫೀಸ್ ಇನ್ಚಾರ್ಜ್ ಅಂದ್ಬಿಟ್ಟು ಒಂದು ಸ್ಟಾಫ್ ಒಂದು ಪಿ ಒನ್ ಯಾರೂ ಇಲ್ಲ. ಆ ಎಮ್ಮ ಬಂದು ಯಾವುದೋ ಒಂದು ಸಂಬಂಧಪಟ್ಟಂತ ಒಂದು ವ್ಯಕ್ತಿ ಬಂದು ಅಲ್ಲಿ ಕೂತಿದ್ದಾರೆ. ಅಲ್ಲಿ ಅಂತಹ ವ್ಯಕ್ತಿಗಳು ಇವತ್ತು ಮೋಜು ಮಸ್ತಿ ಮಾಡ್ಕೊಂಡು ಎಲ್ಲೋ ಅಲ್ಕೊಂಡು ಗಿಲ್ಕೊಂಡು ನಿಂತಿರ್ತಾರೆ. ಈ ರೈತರುಗಳು ಪಾಪ ಯಾರು ಬಂದಾಗ ಇನ್ನೊಂದ್ ದಿನ ಹೇಳಿಲ್ವ ಇವತ್ತು ಬರೋದಲ್ದೆ ಇವ್ರಿಗೆ ಅಲ್ಲಿ ಬಂದು ಏನು ಪುಕ್ಸಟ್ಟೆ ಏನು ಕೆಲಸ ಆಗಲ್ಲ, ಅಲ್ಲೂ ಒಂದ್ ನೂರು ಇನ್ನೂರು ಐನೂರು ಕಿತ್ತಿ ಅಂತ ಬಡವ್ರು ತಾವು ನಡೆಯಂತ ಕಾರ್ಯಕ್ರಮಗಳು ಇದ್ದು. ಬಟ್ ಇದು ಎಲ್ಲಿವರೆಗೂ ಇದು ಸಚಿವರನ್ನ ಕೇಳಬೇಕು, ಎಲ್ಲಿವರೆಗೂ ಆದಷ್ಟು ಬೇಗ ಸರ್ಕಾರ ಅಧಿಕಾರಿಗಳು ಇಂತಹ ಏನು ಕೆಲಸದ ಸಮಯದಲ್ಲಿ ಮೂಲ ಸ್ಥಳದಲ್ಲಿ ಇಲ್ಲ ಅಂದಾಗ ಇಂತಹ ಒಂದು ಸ್ಟಿಂಗ್ ಆಪರೇಷನ್ ಮಾಡಿ ದಯವಿಟ್ಟು ಶಾಶ್ವತವಾಗಿ ಅವ್ರನ್ನ ಕಡ್ಡಾಯವಾಗಿ ಸರ್ಕಾರಿ ಕೆಲಸದಿಂದ ವಜಾಗೊಳಿಸಿ ಒಂದು ನಾಲ್ಕು ಡಿಪಾರ್ಟ್ಮೆಂಟ್ ಅಲ್ಲಿ ನಾಲ್ಕು ಕಡೆ ಮಾಡಿ ಇನ್ನೂ ಬೇರೆ ಕಡೆ ಅಟ್ಲೀಸ್ಟ್ ಎಚ್ಚೆತ್ತು ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳು ಇಂಥ ನಾಲಾಯಕರುಗಳು ಒಂದು ಸ್ವಲ್ಪ ಅಲರ್ಟ್ ಆಗಿ ಮುಂದೆ ಬರುವಂತಹ ದಿನಗಳಲ್ಲಿ ಪ್ರಾಮಾಣಿಕವಾಗಿ ಮೂಲ ಸ್ಥಳದಲ್ಲಿ ಬರುವಂತಹ ಸಾರ್ವಜನಿಕರಿಗೆ ರೈತರಿಗೆ ಒಂದು ಸಹಾಯ ಮಾಡಬೇಕು, ಕೆಲಸ ಮಾಡಬೇಕು ಅಂತ ಕೇಳ್ತಾ ನೋಡಿ ಪಾಪ ರೈತರು ಬಂದು ನಿಂತಿ.
ಹೇಳ ನಮ್ಗೇನು ಓದಿಲ್ಲ ಬರ ಇಲ್ಲ.
ಬರೇ ಇಲ್ಲ. ನೀವು ರೈತರು ಪಾಪ ಕಂದಾಯ ಕಟ್ಟಕ್ಕೆ ಅಂದಿದ್ರು, ಬಟ್ ಯಾರು ಇಲ್ಲ ಅಲ್ವಾ? ಆ, ಇದು ಸಾರ್ವಜನಿಕರಿಗೆ ನಿಜವಾಗ್ಲೂ ಇವ್ರು ಸ್ಪಂದನೆ ಮಾಡ್ತಾರೆ ಇವರು?
ಏನ ಅವ್ರು ತಿಳ್ಕೊಬೇಕು ಸ್ವಾಮಿ.
ಅಲ್ಲ, ಹತ್ತು ಗಂಟೆ ಐದ್ ನಿಮಿಷಕ್ಕೆ ಇಲ್ಲಿ ಇರ್ಬೇಕು ಅನ್ನೋದಿದೆ ಕಾಲ ನಿಯಮ ಇದೆ. ಆಮೇಲೆ ಸಕ ಏನು ಸರ್ಕಾರದ ಅಡಿಯಲ್ಲಿ ನೀವು ಇಷ್ಟೊತ್ತಿಗೆ ಬಂದು ಅಲ್ಲಿಗೆ ನಿಮ್ಮ ಚೇಂಬರ್ ಅಲ್ಲಿ ಕುಂತ್ಕೊಬೇಕು ಅಂತ. ಹಾ, ಹಾ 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 ಆದ್ರೆ ನಿಮ್ ಕೆಲ್ಸ ಕಾರ್ಯ ಎಲ್ಲ ಬಿಟ್ಟು ಬಂದಿದ್ದೀರ, ಬಸ್ ಹತ್ಬಿಟ್ಟು ಪಾಪ.
ಸ್ವಾಮಿ, ನಮ್ಗೆಲ್ಲ ಗೊತ್ತಾಗಲ್ಲ. ಅದ್ ಬಂದಾಗ ನಾವು ಬರೋದು. ಇಲ್ಲ, ಏನು ಮಾಡಕ್ಕಾಗಲ್ಲ ಬುದ್ಧಿ, ಈಗ ಬರ್ಲೇಬೇಕು, ನಮ್ಗೆ ಕಷ್ಟ, ನಾವು ಬರ್ಲೇಬೇಕು.
ಹಾ ಹಾ ಬರ್ಲೇಬೇಕು.
ಹ್ಮ್.
ಆದ್ರೆ ಅಧಿಕಾರಿಗಳು ಈ ರೀತಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಏನೋ ಸ್ವಾಮಿ, ಅವ್ರಿಗೆ ಸೇರ್ಬೇಕದು, ನಾವು ಹೋಗ್ಬೇಕು ಬರ್ಬೇಕು ಅನ್ನೋದು ಅವ್ರಿಗೆ ಇರ್ಬೇಕು.
ಹಾ ಹಾ ಹಾ
ಅವ್ರಿಗೆ ಏನೇನ್ ತೊಂದರೆ ಇರ್ತಾವ, ಈ ಕೆಲವು ಮನೆಗಳಾಗೆ ಏನಾರ ಕಾಯಿಲೆ ಕಾಯಿಲೆ ಇರ್ತವೇನೋ, ಅವೆಲ್ಲ ಏನ್ ಮಾಡಕ್ಕಾಗಿ ಇದೇನಾಗಿದೆ ಪ್ರಪಂಚ ಅಂದ್ರೆ ಸ್ವಾಮಿ, ಯಾರೇ ಏನು ಬೇರೆ ಆಗ್ತದೆ.
ಹಾ ಹಾ ಅಲ್ವಾ?
ಏನು ಈಗ ನೀವು ಪಾಪ ಜನಗಳ ಬಗ್ಗೆ ಮಾತಾಡಿದ್ರ ಒಪ್ಪನ ಅವ್ರು ಹೇಳ್ತಾರೆ ಮಾಡಕ್ ಹೋದ್ರೆ ನಮ್ಗೆ ಅದು ಇಲ್ಲ ಇದಿಲ್ಲ.
ಹೌದು. ಇದು ಇಲ್ಲ ಅಲ್ಲ, ಹಂಗ್ ಮಾಡ ಬೇರೆ ತರ ಮಾಡಿದ್ರೆ.
ಈಗ ಏನಾಗಿದೆ ಅಂದ್ರೆ ಅವ್ರು ಯಾರೇ ಆಗಿರ್ಲಿ ಕೈ ಯಾವ್ದು ಇಲ್ಲ, ಇಲ್ಲ ದುಡ್ಡು ಇರ್ಬೇಕು, ಸವಾಲ್ ಹಾಕ್ಬೇಕು.
ಹಾ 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 ಹೌದು ಹೌದು
ಎಂ ಪಿ ಎಮ್ ಎಲ್ ಆಗ್ಬೇಕು, ಸವಾಲ್ ಹಾಕ್ಬೇಕು.
ಹೌದು.
ಬಡವ ಸವಾಲ್ ಹಾಕಿದ್ರೆ ಅವ್ನು ಕೆಟ್ಟ ಬಿಡ್ತಿದ್ರು, ಅವ್ನು ಉಳ್ಸೋದು ಇಲ್ಲ ಅವನು, ಯಾಕೆಂದ್ರೆ ಅವ್ನು ಬಾಳಕ್ ಆಗೋದು ಇಲ್ಲ.
ಹ್ಮ್ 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 ಹೌದು ಹೌದು. ಬಾಳಕ್ ಬ ಮಾಡಿದಂಗೆ ಇವ್ರು ಮಾಡಕ್ ಬಿಡ್ತಾರೆ, ಕಕಣಕ್ಕೆ ಇಕ್ಬಿಡ್ತಾರೆ ಒಟ್ನ.
ಇವ್ರು ಮಾಡಕ್ ಜನಕ್ಕೂ ಕಣ್ಣು ಇಟ್ಬಿಡ್ತಾರೆ. ಆಮೇಲೆ ಸ್ವಾಮಿ ಅಂತ ಯಾವನ ತಲೆ ಮುಗಿಸ್ಕೊಂಡು ಹೋಗ್ಬಿಟ್ರೆ ಬಿಡಪ್ಪ ಪಾಪ.
ಹಾ ಹಾ
ಈಗ ಏನಾಗಿದೆ ನಮ್ಮ ದೇಶ,
ಸರಿ ಹೇಳಿ.
ಹಾ
ಕಾನೂನು ಬದವಾಗಿ ಯಾರು ಮಾತಾಡ್ತಾರೋ ಅವನ್ನೆಲ್ಲ ಸಾಯ್ತಾರೆ,
ಹಾ,
ಹೌದು ಹೌದು, ಅದಂತೂ ನೂರು ಕೂಡ ನೂರು.
ಇಲ್ಲ ಸರ್, ಇಲ್ಲ ಗೊತ್ತಾವ್ರ.
ಯಾವ ಕೊಡ್ತಾರಲ್ಲ. ಈಗ ಪಾಪ ನೋಡಿ, ನೀವು ಜನಗಳಿಗಾಗಿ ಇಷ್ಟೆಲ್ಲ
ಹ್ಮ್ ಹ್ಮ್
ನಾನು ಮಾಡ್ದೆ, ಎತ್ತಿಲ್ಲ.
ಕಷ್ಟಪಟ್ಟು ಮಾತಾಡ್ತೀರಿ, ಸಂತೋಷ.
ಹೌದು.
ಈಗ ನೀವು ಮಾತಾಡ್ತೀರ, ನಾವ್ ಅವ್ರ ಹತ್ರ ಹಿಂಗ್ ಮಾತಾಡಕ್ಕಾಗಲ್ಲ.
ಫೋನ್ ಮಾಡ್ಕೊಡ್ರಿ ಅಂದ್ರೆ ಏನ್ ಮಾಡೋಣ?
ಅದೇ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ನೋಡಿ, ನೀವು ಕೆಲ್ಸ ಪಾಪ ಕಾರ್ಯ ಎಲ್ಲ ಬಿಟ್ಟು ಬಂದಿದ್ದೀರಾ, ಇಲ್ಲಿ ಇಷ್ಟು ಜನದಲ್ಲಿ ಒಬ್ರು ಇಲ್ವಲ್ಲ
ಫೋನ್ ಮಾಡ್ಕೊಡ್ಲ, ಫೋನ್ ಮಾಡ್ದೆ ಯಾಕಂದ್ರೆ ನಿಮ್ ಅಧಿಕಾರಿಗಳು ಅಂದ್ರು.
ಹ್ಮ್
ಎತ್ತಿಲ್ಲ, ಏನ್ ಮಾಡೋಣ?
ಅಂದ್ರೆ ನೀವು ಕೆಲ್ಸ ಬಿಟ್ಟು ಕಾರ್ಯ ಬಿಟ್ಟು ಬಸ್ ಹತ್ಕೊಂಡು ಬಂದು ಇಲ್ಲಿ ಏನೋ ಕಟ್ಕೊಂಡು ಹೋಗೋಣ,
ಫೋನ್.
ಹೌದು
ಏನೋ ಜವಾಬ್ದಾರಿತನ, ಈ ನಾಡು ಈ ದೇಶ ಬದುಕ್ಬೇಕು, ನಮ್ಮ ತೆರಿಗೆ ಹಣದಲ್ಲೇ ಇವ್ರು ಬದುಕ್ತಾ ಇರೋಂಥದ್ದು, ಇವರೆಲ್ಲ ಸಂಬಳ ತಗೊಂತ ನಮ್ಮ ತೆರಿಗೆ ಹಣದಲ್ಲೇ.
ಹಾ
ಆದ್ರೂ ಕೂಡ ಹತ್ತು ಗಂಟೆ ಐದು ನಿಮಿಷ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಹೆಚ್ಚು ಕಮ್ಮಿ ಬರ್ಬೇಕಾಗಿತ್ತು. ಬಟ್ ಇವತ್ತು ಹನ್ನೊಂದು ಗಂಟೆ ನಲವತ್ತು ನಿಮಿಷ ಆಗಿದೆ, ಇನ್ನೂ ಯಾರು ಬಂದಿಲ್ಲ.
ಅಯ್ಯ
ನಮ್ಮ ಅಹವಾಲುಗಳನ್ನ ಯಾರು ಸ್ವೀಕರಿಸ್ತಾರೆ?
ಸ್ವಾಮಿ, ನಾವು ಜನ.
ಕಂದಾಯ ಸಚಿವರೇ, ದಯವಿಟ್ಟು ಕಂದಾಯ ಸಚಿವರು ನೋಡಿ ಯಾವ ರೀತಿಯಾಗಿ ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಹನ್ನೊಂದು ನಲವತ್ತೈದು ಒಬ್ಬ ಅಧಿಕಾರಿಗಳು ಬಂದಿಲ್ಲ. ಕೃಷ್ಣ ಬೈರೇಗೌಡರು ತಾವು ನೋಡಿ ಸ್ವಾಮಿ ಯಾವ ರೀತಿಯಾಗಿ ನಡೀತಾ ಇದೆ, ಯಾರು ಕೂಡ ಒಬ್ರು ಇಲ್ಲ. ಈಗ ರೈತರು ಒಬ್ಬ ಬಂದಿದ್ದಾರೆ, ಅವರ ಕೆಲಸ ಕಾರ್ಯ ಏನು ಟ್ಯಾಕ್ಸ್ ಕಟ್ಟಬೇಕಂತೆ, ಟ್ಯಾಕ್ಸ್ ಕಟ್ಟಿಸ್ಕೊಂಡು ಸರ್ಕಾರ ಹೆಂಗ್ ಆಡಳಿತ ಮಂಡಳಿಗೆ ಹೆಂಗ್ ಬರುತ್ತೆ?